ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾನು ಅನಾಲಿಸಿಸ್ ವೀಡಿಯೋ ಮಾಡಬೇಕಾದ್ರೆ ಟೈಮ್ 2 ಗಂಟೆ, 2 PM. 2 ಗಂಟೆಗೆ ತುಂಬ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೆ, 99% ಮಾರ್ಕೆಟ್ ಇನ್ನೇನು ಮೂಮೆಂಟಮ್ ಬರಲ್ಲ, ಇಲ್ಲೇ ಇರುತ್ತೆ. This is the levels. Thumbnail ಕೂಡ Bank Nifty levels ಅಂತಲೇ ಹಾಕಿದ್ದೆ. ಆ ಲೆವೆಲ್ಸ್ ಮಾರ್ಕೆಟ್ ಕ್ಲೋಸ್ ಆಗೋಕ್ಕಿಂತ ಮುಂಚೆ 2 ಗಂಟೆಗೆ ಆ ಲೆವೆಲ್ಸ್ ಡ್ರಾ ಮಾಡಿ ಅಪ್ಲೋಡ್ ಮಾಡಿದ್ವಿ ಅಲ್ವಾ. ಈಗ ಆ ಲೆವೆಲ್ಸು ಆ ತಮ್ಲೈನ್ ವರ್ಕ್ ಆಗಿದೆಯಾ ಇಲ್ವಾ, ಅಷ್ಟು ಕಾನ್ಫಿಡೆನ್ಸಾಗಿ ಹಾಕಿದ್ವಿ. ಏನಾಗಿದೆ ನೋಡೋಣ. ಒಂದ್ಸಲ ಅದೇ ವಿಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಇಲ್ಲಾಂದರೆ ತಮ್ಲೈನ್ ಸಾರಿ ಯೂಟ್ಯೂಬಲ್ಲಿರುತ್ತೆ, ಹೋಗಿ ಚೆಕ್ ಮಾಡ್ಕೋಬೋದು ನೀವು, ಕೇಳಿಸ್ಕೊಳ್ಳಿ. ಇದು ಇನ್ ಕೇಸ್ ಈ 1.5 ಗಂಟೆ ಮಾರ್ಕೆಟ್ ಏನಾದರೂ ಮೂಮೆಂಟಮ್ ಬಂದರೆ ಬೆಳಗ್ಗೆ ಅಪ್ಡೇಟ್ ಕೊಡ್ತೀನಿ ನಾನು. 99% ಬರಲ್ಲ. ಓಕೆ, ಆ 1% ಏನಾದರೂ ಬಂದರೆ ಬೆಳಗ್ಗೆ ನಾನು ಟೆಲಿಗ್ರಾಮಲ್ಲಿ ಅಪ್ಡೇಟ್ ಕೊಡ್ತೀನಿ. ಆ ಟೆಲಿಗ್ರಾಮ್ಗೆ ಯಾರಾದರೂ ಜಾಯ್ನ್ ಆಗಬೇಕು ಅಂದರೆ ಯೂಟ್ಯೂಬ್ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಒನ್ಸ್ ಜಾಯ್ನ್ ಆದವರು ಕೇಳಿಸ್ಕೊಂಡ್ರಲ್ವಾ, 99% ಬರಲ್ಲ, ಇಲ್ಲೇ ಇರುತ್ತೆ ಮಾರ್ಕೆಟ್, ಮೂಮೆಂಟಮ್ ಏನು ಬರಲ್ಲ ಅಂತ. ಇದು ರಿಸಲ್ಟ್. ಓಕೆ, ರಿಸಲ್ಟ್ ತೋರಿಸ್ತೀನಿ ನಾನು. ಲೆವೆಲ್ಸ್ ನೋಡ್ಕೊಳ್ಳಿ. ಅದಕ್ಕೂ ಮುಂಚೆ 59,762, 59,762 ನೋಡ್ಕೊಳ್ಳಿ ಲೆವೆಲ್. ಓಕೆ, ಆಮೇಲೆ ಮೂಮೆಂಟಮ್ ಬರಲ್ಲ ಅಂತ ಹೇಳಿದ್ದೆ, ಅದು ಬಂದಿದೆಯಾ ಇಲ್ಲ 1.5 ಗಂಟೆ ಮುಂಚೆ ಅನಾಲಿಸಿಸ್ ಮಾಡಿದ್ವಿ. ಇವಾಗ ರಿಸಲ್ಟ್ ನೋಡೋಣ ಬನ್ನಿ. ಇದು ನಿನ್ನೆ ಮಾರ್ಕೆಟ್. ನೀವು ವಿಡಿಯೋದಲ್ಲಿ ಟೈಮ್ ನೋಡ್ಕೊಳ್ಳಿ, ಇನ್ ಕೇಸ್ ಯಾರಾದರೂ ಟೈಮ್ ನೋಡಿಲ್ಲ ಅಂದರೆ ಇಲ್ಲಿ ಟೈಮ್ ಇರ್ತದೆ, ರೆಕಾರ್ಡಿಂಗ್ ವಿಡಿಯೋ 2 ಗಂಟೆ 7 ನಿಮಿಷ ನಿನ್ನೆ, ರೈಟ್. ಈಗ ಬನ್ನಿ, ನಾನು ರೆಕಾರ್ಡ್ ಮಾಡುವಾಗ ಇಲ್ಲಿತ್ತು market. This is the result. ಇನ್ನು 1.5 ಗಂಟೆ ಎಲ್ಲಿ ಮೂಮೆಂಟಮ್ ಬರಲ್ಲ ಅಂತ ಹೇಳಿದ್ದೆ, ಒಂದು ಪಾಯಿಂಟ್ ಮೂವ್ ಆಗಿಲ್ಲ, ಅಲ್ಲೇ ಇತ್ತು, ನೋಡ್ಕೋಬೋದು ನೀವು. Second one support level Bank Nifty thumbnail ಏನು ಹಾಕಿದ್ವಿ ಅಂದರೆ Bank Nifty levels 59,762 ನೋಡ್ಕೊಳ್ಳಿ ಲೆವೆಲ್. ಇವಾಗ ಬನ್ನಿ ಇವತ್ತಿನ ಮಾರ್ಕೆಟ್. ನಿಮ್ಮ ಟ್ರೇಡಿಂಗ್ ವ್ಯೂವಲ್ಲಿ ಎಷ್ಟು ಪಾಸಿಬಲ್ ಆಗುತ್ತೋ ಜೂಮ್ ಮಾಡೋಕ್ಕೆ ಅಷ್ಟು ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಓಕೆ, 59,762 ಕ್ಲಿಯರ್. ಇದು ನಾನು ಮಾರ್ಕೆಟ್ ರನ್ ಆದಮೇಲೆ ಬಂದು ಸ್ವಲ್ಪ ಸೌಂಡ್ಸ್ ಇರ್ತವೆ, ಮಾರ್ಕೆಟ್ ರನ್ ಆದಮೇಲೆ ಬಂದು ಇವಾಗ ಹಾಕಿ ತೋರಿಸ್ತಾ ಇಲ್ಲ, ಆ ಮಾರ್ಕೆಟ್ ಮುಗಿದ ಮೇಲೆ ಹಾಕಿ ತೋರಿಸ್ತಾ ಇಲ್ಲ. ಇನ್ನೂ 1.5 ಗಂಟೆ ಮಾರ್ಕೆಟ್ ರನ್ನಿಂಗ್ ಇರುವಾಗಲೇ ಇನ್ನು ಮೂಮೆಂಟಮ್ ಬರಲ್ಲ, ನಾಳೆ ಲೆವೆಲ್ಸ್ ಇದಂತ ಹಾಕಿ ಅದೇ ತಮ್ಲೈನ್ಗೆ ಹಾಕಿರೋದು ನಾನು. This is the result. ಎಷ್ಟು ಪಾಸಿಬಲ್ಲು ಜೂಮ್ ಮಾಡೋಕ್ಕೆ ಅಷ್ಟು ಮಾಡಿ ಚೆಕ್ ಮಾಡ್ಕೊಳ್ಳಿ ಇದು. ಓಕೆ ಓಕೆ ಡನ್. ಈಗ ಇವತ್ತು ಟ್ರೇಡ್ ಏನೇನು ಮಾಡಿದ್ವಿ, ಏನೇನು ಅಪ್ಡೇಟ್ಸ್ ಕೊಟ್ಟಿದ್ವಿ ನೋಡೋಣ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ನೀವು.
ನೋಡಿ ಇಲ್ಲಿದೆ ಲೋ ವಾಲ್ಯೂಮ್ ಮಾರ್ಕೆಟ್ ಅಂದರೆ ಎಸ್ ಆರ್ ಅಂದರು. ಆಮೇಲೆ ಅವ್ರಿಗೆ ನಾನು ಏನು ಹೇಳಿದ ಅದ್ರ ಪ್ರಕಾರ ಮಾಡಿದ್ದಾರೆ, ಸ್ವಲ್ಪ ಪ್ರಾಫಿಟ್ ಬಂದಿದೆ 2800. ಓಕೆ, ನೋಡ್ಕೋಬೋದು ನೀವು. ಸಾರಿ, ಬೇರೆ ಗ್ರೂಪ್ ಬಂದುಬಿಡ್ತಾ ಅದು. ಓಕೆ, ಗ್ರೂಪಲ್ಲೇ ಅದೇ ಇತ್ತು, ನೋಡ್ಕೊಳ್ಳಿ. ಅದು ಚಾಟ್ ಗ್ರೂಪ್ ಅದು, ಅದಕ್ಕೂ ಜಾಯ್ನ್ ಆಗಿ ನೀವೇನಾದ್ರು ಡಿಸ್ಕಷನ್ ಮಾಡೋದಿದ್ದರೆ ಮಾಡ್ಕೋಬೋದು ಒಬ್ರಿಗೊಬ್ರು. ಇಲ್ಲ ಅದರಲ್ಲಿ ಅವ್ರ್ಯಾರೋ ಸಹ ಡೌಟ್ ಕೇಳಿದಾರಲ್ಲ, ಆ ಥರ ಡೌಟ್ಸ್ ಕೇಳಿದ್ರೆ ಕೂಡ ಕ್ಲಿಯರ್ ಮಾಡ್ತೀನಿ ಅದರಲ್ಲಿ. ಓಕೆ, ಈಗ ನಾವಿವತ್ತು ಮಾಡಿದ್ದು ನಿಫ್ಟಿಯಲ್ಲಿ ಫಸ್ಟು ಬೈಯಿಂಗ್ ಮಾಡಿದ್ವಿ, ಇದು ನೀವು ಶಾರ್ಟ್ ವಿಡಿಯೋ ನೋಡಿರ್ತೀರ. ಅದಾದಮೇಲೆ ಮತ್ತೆ ಬೈ ಮಾಡಿದ್ವಿ. ಇಲ್ಲಿಗೆ ಜಸ್ಟ್ ಒಂದು ಪಾಯಿಂಟ್ ಬಂದಿಲ್ಲ ಅಷ್ಟೇ. ಇನ್ನು 99% ಟಾರ್ಗೆಟ್ ರೀಚ್ ಆಯಿತು. ಆ ಕ್ಯಾಂಡಲ್ ಹೈಗೆ ಒಂದು ಪಾಯಿಂಟ್ ಬಂದಿಲ್ಲ. ಒಂದು ಪಾಯಿಂಟ್ ಬಂದಿಲ್ಲ ಅಂದ್ರೆ ಕೂಡ ನಾವು SLಗೆ ವೆಯ್ಟ್ ಮಾಡಬೇಕು, ಟಾರ್ಗೆಟ್ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿಸಿದ್ದೆ ಸ್ಟೂಡೆಂಟ್ ಕೈಯಲ್ಲಿ, ಅವ್ರಿಗೆ 2700 ರೂಪಾಯಿ ಪ್ರಾಫಿಟ್ವರೆಗೂ ಹೋಗಿ ಮತ್ತೆ 1500 ರೂಪಾಯಿ ಲಾಸ್ ಆಗಿದೆ ಇವತ್ತು. ಇದು ಒಂದು ಪಾಯಿಂಟ್ ಬಂದಿಲ್ಲ. ಓಕೆ ಓಕೆ ಡನ್. ಫಾರೆಕ್ಸಲ್ಲಿ ಏನು ಟ್ರೇಡ್ ಮಾಡಿದ್ವಿ ಅಂದರೆ, ಫಾರೆಕ್ಸಲ್ಲಿ ನೋಡಿ ಗೋಲ್ಡ್ ಇಲ್ಲಿ ಟ್ರೈ ಮಾಡಿದ್ವಿ, ಇಲ್ಲಿ ಒಂದು 10 ಪಾಯಿಂಟ್ಸ್ ಹೋಯಿತು. 100% ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ನೋಡಿ, 10 ಪಾಯಿಂಟ್ಸ್ ಲಾಸ್ ಆಯಿತು ಕೂಡ. ಓಕೆ, ಇಲ್ಲಿ 10 ಪಾಯಿಂಟ್ಸ್ ಲಾಸ್ ಆಯಿತು. ಅದಾದಮೇಲೆ ಇಲ್ಲಿ ಬೈ ಮಾಡಿದ್ವಿ, ಈ ಗ್ರೀನ್ ಕಲರ್ ವಿಗ್ ಇದೆಯಲ್ಲ, ಈ ವಿಗ್ಗಲ್ಲಿ ಬೈ ಮಾಡಿದ್ವಿ, ಇಲ್ಲಿ ಎಕ್ಸಿಟ್ ಮಾಡಿದ್ವಿ. ಈ ಏನು 10 ಪಾಯಿಂಟ್ಸ್ ಲಾಸ್ ಆಯಿತು, ಅದರಲ್ಲಿ 1:2 ಪ್ರಾಫಿಟ್ ಆಗೋಯ್ತು ಇಲ್ಲಿ. ಓಕೆ, ಫೈನಲಿ ಪ್ರಾಫಿಟೇ ಕ್ಲೋಸ್ ಆಗಿದ್ದು ಇವತ್ತು. ಫಾರೆಕ್ಸಲ್ಲಿ 2 ಟ್ರೇಡ್, ಇಲ್ಲಿ ಒಂದು SL ಇಟ್ಟಾಯಿತು. ಇದರಲ್ಲಿ ಕೂಡ ಪ್ರಾಫಿಟ್ ಬಂದಿತ್ತು, 60% ಟಾರ್ಗೆಟ್ ಬಂದಿತ್ತು, ಬಟ್ 100 ಬಂದಿಲ್ಲ. ಇಲ್ಲಿ 100, 200, 300 ಎಲ್ಲ ಬಂತು. ಓಕೆ, 1:3 ಪ್ರಾಫಿಟ್ ಬಂದುಬಿಡ್ತು, ಕ್ಲೋಸ್ ವಿತ್ ಗ್ರೀನ್. ಇದು ಇವತ್ತು ನಾವು ಮಾಡಿರೋ ಟ್ರೇಡ್ಸು ಅಪ್ಡೇಟ್ಸು. ಓಕೆ, ಈಗ ನಾಳೆ ಏನು ಮಾಡಬೇಕು? Bank Nifty, Nifty ನಾಳೆಗೆ ನೋಡ್ಕೊಳ್ಳಿ, ಇದು ನೋಡ್ಕೊಳ್ಳಿ ನಿಫ್ಟಿ. ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ವೆಯ್ಟ್ ಮಾಡಿ, ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀವಿ. ಆರ್ ಇಲ್ಲೊಂದು ಝೋನ್ ಇದೆ ನೋಡಿ, 26,200, ಇದು ಬ್ರೇಕ್ ಆದರೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ಯಾಕಂದರೆ ಈಗ ಹೈ ಕ್ರಾಸ್ ಆದರೆ ಬೈ ಮಾಡ್ತೀನಿ ಅಂದ್ರೆ ಇಲ್ಲಿಗೆ ಹೋಗಿ ಮತ್ತೆ ರೀಟ್ರೇಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಕರೆಕ್ಷನ್ ಬಂದಮೇಲೆ ಬೈ ಮಾಡೋದು ಒಳ್ಳೆಯದು. ಆರ್ ಈ ಹೈ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದ್ರೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ಇದು ನನ್ನ ವ್ಯೂ ಮಾತ್ರ. ಇದು Nifty levels. Bank Nifty levels ನೋಡಿದ್ರಲ್ವಾ, zoom ಮಾಡಿ ಚೆಕ್ ಮಾಡ್ಕೊಳ್ಳಿ, ಅಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ. Bank Nifty ನೋಡ್ಕೊಳ್ಳಿ, ಸೇಮ್ ಇದರ ಹೈ ಕ್ರಾಸ್ ಆದರೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಬೋದು. ಆರ್ ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ಇದು Bank Nifty levels.
ಇದು ನಿಫ್ಟಿ ಲೆವೆಲ್ಸ್. ಈ ಲೆವೆಲ್ಸು, ಈ ಅನಾಲಿಸಿಸ್ಸು ಇದೆಲ್ಲ ಏನು ಹೇಳ್ತೀವಿ, this is all purely educational purpose. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ no problem. Okay, or any enquiries ಇಲ್ಲ ನಂಬರ್ ಬರ್ತದೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ, ಆಫ್ಲೈನ್ ಆ್ಯಂಡ್ ಆನ್ಲೈನ್ ಎಲ್ಲ. Okay, thank you very much. ಸಿಗೋಣ ನಾಳೆ. ಬಾಯ್.